Hi friends, welcome to my channel. ಇವತ್ತು ಸೂಪರಾಗಿ ಟೇಸ್ಟಿಯಾಗಿ ಚಿಕನ್ ಮಸಾಲ ಗ್ರೇವಿ ಮಾಡೋದು ಹೇಗೆಂದು ಈ ರೆಸಿಪಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಅದನ್ನು ಮಾಡೋದು ಹೇಗೆಂದು, ಅದಕ್ಕೆ ಬೇಕಾದ ಪದಾರ್ಥಗಳು, ಇವಾಗ ಮಾಡುವ ವಿಧಾನ. ಒಂದು ಬೌಲಿಗೆ ಅರ್ಧ ಕೆ ಜಿ ಚಿಕನ್ನು ವಾಶ್ ಮಾಡಿ ಇಟ್ಕೊಂಡಾನೆ. ಇವಾಗ ಅದಕ್ಕೆ ಎರಡು ಸ್ಪೂನು ಎಣ್ಣೆ, ಅರಿಶಿಣ, ಒಂದು ಸ್ಪೂನು ಅಚ್ಚದ ಖಾರದ ಪುಡಿ, ಸ್ವಲ್ಪ ಉಪ್ಪು. ಇವಾಗ ಇದನ್ನು ಮಿಕ್ಸ್ ಮಾಡ್ಬೇಕು ಫ್ರೆಂಡ್ಸ್. ಈ ಥರ ಮಿಕ್ಸ್ ಮಾಡಿದ್ರೆ ಚಿಕನ್ ತುಂಬ ರುಚಿಯಾಗಿ ಬರುತ್ತೆ, ತಿನ್ನೋಕೆ ಟೇಸ್ಟಿಯಾಗಿರ್ತೈತೆ. ಇವಾಗ ಒಂದು ಮಿಕ್ಸಿ ಬೌಲ್ಗೆ ಸ್ವಲ್ಪ ಮಸಾಲೆ ರುಬ್ಕೊಳೋಣ ಬರ್ರಿ. ಒಂದು ಮಿಕ್ಸಿ ಬೌಲ್ಗೆ ಸ್ವಲ್ಪ ಕೊಬ್ಬರಿ, ಒಂದು ಏಳೆಂಟು ಪೀಸ್ ಕೊಬ್ಬರಿ, ಒಂದು ಸಣ್ಣ ಗಾತ್ರದ್ದು ಈರುಳ್ಳಿ ಕಟ್ ಮಾಡ್ಕೋಬೇಕು. ದೊಡ್ಡ ಒಂದು ಟೊಮೊಟೊ, ಅರ್ಧ ಪೀಸ್ ಟೊಮೊಟೊ ಹಾಕ್ಕೋಬೇಕು. ಇವಾಗ ಒಂದು ಎಂಟು ಲವಂಗ, ಒಂದು ಏಲಕ್ಕಿ, ಚಕ್ಕೆ, ಇದನ್ನು ಇವಾಗ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಬೆಳ್ಳುಳ್ಳಿ, ಶುಂಠಿ ಇವಾಗ ಮಿಕ್ಸ್. ಇವಾಗ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೋಬೇಕು. ಕೊತ್ತಂಬರಿ ನೋಡಿರಿ, ಇಷ್ಟು ಕೊತ್ತಂಬರಿ ಹಾಕ್ಕೋಬೇಕು. ಹಾಕ್ಯಂದಿದ್ನ ಪೇಸ್ಟು ಮಾಡ್ಕೊಳೋಣ ಬರ್ರಿ. ಡಬ್ರಿ ಒಳಗೆ ಇಷ್ಟು ಆಯಿಲ್ ಹಾಕ್ಯಂದು, ಎಣ್ಣೆ ಹಾಕ್ಯಂದು, ಇವಾಗ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ್ಯಡ್ ಮಾಡ್ಕೊತಾನೆ ರೀ ಸ್ವಲ್ಪ. ಇದನ್ನು ಹಸಿ ವಾಸನೆ ಹೋಗೋದ್ರೊಳಗೆ ಫ್ರೈ ಮಾಡ್ಕೋಬೇಕು ರೀ. ಇದು ಹಸಿ ವಾಸನೆ ಹೋಗ್ಬೇಕು. ಇವಾಗ ಒಂದು ಸಣ್ಣ ಈರುಳ್ಳಿ ಕಟ್ ಮಾಡಿದ್ದು ಆ್ಯಡ್ ಮಾಡ್ತಾನೆ ನೋಡಿರಿ. ಎರಡು ಹಸಿ ಮೆಣಸಿನ್ಕಾಯಿ ಅದನ್ನು ಈ ಥರ ಕಟ್ ಮಾಡಿ ಆ್ಯಡ್ ಮಾಡ್ಕೋಬೇಕು ರೀ. ಆ್ಯಡ್ ಮಾಡ್ಕೊಂಡು ಇವಾಗ ಒಂದು ಟೊಮೊಟೊ ಹಣ್ಣು ಅದನ್ನು ಆ್ಯಡ್ ಮಾಡ್ತೇನೆ ನೋಡಿರಿ. ಇವಾಗ ಇದನ್ನು ಮೂರು ಮಿಕ್ಸ್ ಮಾಡ್ಕೊಂಡು ಇವಾಗ ಇದನ್ನು ನೆನೆಯಕ್ಕೆ ಇಟ್ಟಿದ್ವಲ್ಲ ಚಿಕನ್ ಆ್ಯಡ್ ಮಾಡ್ಕೋಬೇಕು. ಆ್ಯಡ್ ಮಾಡ್ಕೊಂಡು ಇದನ್ನು ಈ ಥರ ಮಿಕ್ಸ್ ಮಾಡ್ಬೇಕು ನೋಡಿರಿ. ಈ ಥರ ಮಿಕ್ಸ್ ಮಾಡಿದ್ರೆ ಚಿಕನ್ ತುಂಬ ಟೇಸ್ಟಿಯಾಗಿ ತಿನ್ನೋಕೆ ರುಚಿ ಬರ್ತೈತೆ ರೀ. ಒಂದು ಕುದಿ ಕುದ್ಮೇಲೆ ನೋಡಿರಿ ಚಿಕನ್ ಎಷ್ಟು ನೀರು ಬಿಟ್ಕೊಂಡೈತಿ. ಇದಕ್ಕೆ ಯಾವುದೇ ಥರ ನೀರು ಆ್ಯಡ್ ಮಾಡಿಲ್ಲ. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತೇನೆ ರೀ. ನೀವು ಖಾರ ನೋಡ್ಕೊಂಡು ನಿಮಗೆ ಬೇಕಾದಷ್ಟು ಖಾರ ಹಾಕಿರಿ. ನಾನು ಇವಾಗ ಸ್ವಲ್ಪ ಮೂರು ಸ್ಪೂನು ಖಾರ ತೊಗೊಂಡೇನಿ ರೀ. ಇವಾಗ ಇದಕ್ಕೆ ಎರಡು ಸ್ಪೂನು ಧನಿಯಾ ಪೌಡ್ರ್ ಹಾಕ್ಯಂತೇನೆ ರೀ. ಧನಿಯಾ ಪೌಡ್ರು. ಇವಾಗ ಇದನ್ನು ಮಿಕ್ಸ್ ಮಾಡಿ ಇವಾಗ ರುಬ್ಬಿದ್ವಲ್ಲ ಮಸಾಲೆನ, ಆ ಮಸಾಲೆನ ಆ್ಯಡ್ ಮಾಡ್ಕೋಬೇಕು ರೀ. ಇವಾಗ ಮಸಾಲೆನ ಹಾಕ್ತೇನೆ ನೋಡಿರಿ. ಇವಾಗ ನಿಮಗೆ ಎಷ್ಟು ನೀರು ಬೇಕಲ್ಲ ಅಷ್ಟು ನೀರು ಆ್ಯಡ್ ಮಾಡ್ಕೊರಿ. ಜಾಸ್ತಿ ನೀರು ಆ್ಯಡ್ ಮಾಡಿದ್ರೆ ಇದು ಸಾರು ಆಗ್ಬಿಡ್ತೈತೆ ರೀ, ಗ್ರೇವಿ ಆಗಲ್ಲ ರೀ ಅದು. ನೋಡಿರಿ, ನಿಮಗೆ ಬೇಕು ಎಷ್ಟು ಬೇಕು ನೋಡಿರಿ ಅಷ್ಟು ನೀರು ಮಾ ಹಾಕ್ಯಂದ್ರೆ ಸೂಪರಾಗಿ ಟೇಸ್ಟಿಯಾಗಿ ಚಿಕನ್ ಗ್ರೇವಿ ರೆಡಿ ಆಗ್ತೈತೆ ರೀ. ಇದಕ್ಕೆ ಜಾಸ್ತಿ ನೀರು ಹಾಕ್ಕೋಬಾರ್ದು ನೋಡಿರಿ. ಎಷ್ಟು ಚೆನ್ನಾಗಿ ಎಣ್ಣೆ ಒಳಗೆ ಮಸಾಲೆ ಎಷ್ಟು ಚೆನ್ನಾಗಿ ಕುದೀತಾ ಇದೆ ನೋಡಿರಿ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ನೋಡಿಕೊಂಡು ಉಪ್ಪು ಹಾಕ್ಕೊಳ್ಳಿ. ನಾ ಮೊದಲು ಚಿಕನ್ಗೆ ಹಾಕಿದ್ದೆಲ್ಲ, ಇವಾಗ ಒಂದು ಸ್ಪೂನ್ ಗರಂ ಮಸಾಲ. ನಾನು ಸ್ಟೆಪ್ ಬೈ ಸ್ಟೆಪ್ ಮಸಾಲೆ ಹಾಕ್ತೇನೆ ರೀ. ಹಂಗಾದ್ರೆ ಸೂಪರಾಗಿ ಬರ್ತೈತೆ ರೀ, ಟೇಸ್ಟ್ ಮಾತ್ರ ಬೊಂಬಾಟಾಗಿರ್ತೈತೆ ರೀ. ನೋಡಿರಿ ಪಟ ಎಷ್ಟು ಚೆನ್ನಾಗಿ ಕುದೀತಾ ಇದೆ. ಇವಾಗ ಫೈನಲಿ ಚಿಕನ್ ಗ್ರೇವಿ ರೆಡಿ ಆಯ್ತು ನೋಡಿರಿ. ಈ ಥರ ಚಿಕನ್ ಗ್ರೇವಿನ ನೀವು ನಿಮ್ಮ ಮನೆಯಲ್ಲಿ ಮಾಡ್ಕೇರಿ, ತುಂಬ ರುಚಿಯಾಗಿರ್ತೈತಿ. ಇವಾಗ ಎರಡು ಸ್ಪೂನ್ ಚಿಕನ್ ಮಸಾಲ ಇದು ಹಾಕೇರಿ, ಇಲ್ಲಾಂದ್ರೆ ಇಲ್ಲ. ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವಾಗ ಜಾಸ್ತಿ ಇದನ್ನು ಕುದಿಸ್ಬಾರ್ದ್ರಿ, ಲಾಸ್ಟಿಗೆ ಇಳುವಂಬೇಕಾರೆ ಈಗ ಥರ ಹಾಕಿದ್ರೆ ರುಚಿ ಮಾತ್ರ ಸೂಪರಾಗಿರ್ತೈತೆ ರೀ. ನೋಡಿರಿ ಎಷ್ಟು ಚೆನ್ನಾಗಿ ರೆಡಿ ಆಯ್ತು ನೋಡಿರಿ. ನೋಡಿರಿ ಚಿಕನ್ ಗ್ರೇವಿ ಎಷ್ಟು ಚೆನ್ನಾಗಿ ಬಂತು ನೋಡಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಆ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ ಫ್ರೆಂಡ್ಸ್.